ಭಾರತದಲ್ಲಿ ಮತಾಂಧತೆ ಸಾಮೂಹಿಕ ನರಮೇಧ ಇದಕ್ಕೆ ಬಹಳ ದೀರ್ಘವಾಗಿರತಕ್ಕಂತ ಇತಿಹಾಸ ಇದೆ ಸ್ವತಂತ್ರ ಪೂರ್ವದಲ್ಲಿ ಬ್ರಿಟಿಷ್ ಆಳ್ವಿಕೆ ಕಾಲದಲ್ಲೇನೆ ಮಾಪ್ಲಾ ದಂಗೆ ನಡೀತು ಅಲ್ಲಿ ಯಾರೋ ಟರ್ಕಿಯಲ್ಲಿ ಇದ್ದಂತ ಖಲೀಫನ್ ಅನ್ನು ಇಳಿಸಿದ್ರು ಅಂತ ಕೋಮುಗಲ್ಭೆ ನಡೆಸಿ ನರಮೇಧ ಮಾಡಿದ್ದು ಕೇರಳದ ಮಲಬಾರ್ನಲ್ಲಿ ನರಮೇದಕ್ಕೆ ತುತ್ತಾದವರು ಹಿಂದೂಗಳು ಅವರಿಗೂ ಟರ್ಕಿ ಸುಲ್ತಾನಿಗೂ ಇಲ್ಲಿರುವ ತುರ್ಕರಿಗೂ ಅಲ್ಲಿರುವ ಟರ್ಕಿ ಸುಲ್ತಾನಿಗೂ ಏನೂ ಸಂಬಂಧ ಇರಲಿಲ್ಲ ಆದ್ರೂ ಇಲ್ಲಿ ಮಾಪ್ಲಾ ನರಮೇದ ಮಾಡಿದ್ರು ಪಶ್ಚಿಮ ಬಂಗಾಳದಲ್ಲಿ நேர காரச்சு நர்மேதா நடித்து நிறாக்கார் மூமெண்ட் நடைபெறு நர்மேதே இவத்தின் ஏஐசிசி ಅಧ್ಯಕ್ಷರ ಕುಟುಂಬವೂ ಕೂಡ ವಿಕಿಮೆ ಅವ್ರ ತಾಯಿನ ಕಳ್ಕೊಳ್ಬೇಕಾಯ್ತು ಸಹೋದರಿನ್ ಕಳ್ಕೊಬೇಕಾಯ್ತು ಸ್ವತಂತ್ರ ನಂತರ ಬಹುಶಃ ದೇಶದ ಉದ್ದಗಲಕ್ಕೆ ಸಾವಿರಾರು ಬಾಂಬ್ ಬ್ಲಾಸ್ಟ್ಗಳು ನಡೆದಿದ್ದಾವೆ ಅದರಲ್ಲಿ ತೊಂಬತ್ತು ಪ್ರತಿಶತ ಇಸ್ಲಾಮಿಕ್ ಸಿದ್ಧಾಂತದಿಂದ ಪ್ರಚೋದನೆ ಪಡೆದಂತ ಭಯೋತ್ಪಾದಕರು ಹತ್ತು ಪ್ರತಿಶತ ಮಾವೋ ಮತ್ತು ಕಾಲ್ ಮಾರ್ಕ್ಸ್ ಸಿದ್ಧಾಂತದಿಂದ ಪ್ರಚೋದನೆ ಪಡೆದಂತ ಭಯೋತ್ಪಾದಕರು ಉದ್ದೇಶ ಹಿಂಸೆ ನರ್ಮೇದ ಭೀತಿಯನ್ನುಂಟು ಮಾಡೋದು ಆ ಭಯವನ್ನು ನಿರ್ಮಾಣ ಮಾಡಿ ಭಾರತವನ್ನ ಮಣಿಸುವ ಷಡ್ಯಂತ್ರದ ಭಾಗವಾಗಿಯೇ ನಡೆದಿತ್ತು ಈಗ ಮುಂಚೆಯೆಲ್ಲ ಏನ್ ಹೇಳ್ತಾ ಇದ್ರು ಶಿಕ್ಷಣ ಇಲ್ಲದೆ ಇರ್ತಕ್ಕಂಥವ್ರು ಬಡವರು ಬಹಳ ಬೇಗ ಭಯೋತ್ಪಾದಕರ ಜಾಲಕ್ಕೆ ಸಿಕ್ಕಿಬಿಡ್ತಾರೆ ಅವರ ಕೈಗೊಂಬೆಗಳಾಗ್ತಾರೆ ಯಾಕೆ ಅಂದ್ರೆ ಅವ್ರಿಗೆ ಬಡ್ತನ ಇದೆ ಯಾಕೆ ಅಂದ್ರೆ ಅವರಿಗೆ ಎಜುಕೇಶನ್ ಇಲ್ಲ ಅನ್ನುವ ಮಾತನ್ನೆಲ್ಲ ಹೇಳ್ತಾ ಲಾಡೆನ್ ಹುಟ್ಟಬೇಕಾದ್ರೆ ಸಾವಿರಾರು ಕೋಟಿ ರೂಪಾಯಿಗಳ ಒಡೆಯ ಬೆಳ್ಳಿ ಸ್ಪೂನ್ ಅಲ್ಲ ವಜ್ರದ ಮಣಿ ಪೋಣಿಸಿರ್ತಕ್ಕಂಥ ಚಿನ್ನದ ಸ್ಪೂನ್ನೇ ಇಟ್ಕೊಂಡು ತಿನ್ನುವಷ್ಟು ಸಂಪತ್ತಿತ್ತು ಅದರಲ್ಲೇ ವಸ್ತು ಚಿನ್ನ ನಲ್ಲಿ ಚಿನ್ನ ತಟ್ಟೆಲೆ ಆದ್ರೂ ಅವ್ನು ಭಯೋತ್ಪಾದಕ ಆದ ಈಗ ಸಂಕಿತ ಉಗ್ರರು ಅಂತ ಹೇಳಿ ಯಾರ್ಯಾರನ್ನ ಅರೆಸ್ಟ್ ಮಾಡಿದ್ದಾರೆ ಅವ್ರು ಯಾರು ಅನ್ಪಡ್ಗಳಲ್ಲ ಅನಕ್ಷರಸ್ಥರಲ್ಲ ಅದ್ರಲ್ಲಿ ಬಹುತೇಕ ಜನ ಡಾಕ್ಟ್ರು ಕೆಲವರು ಇಂಜಿನಿಯರ್ಸ್ ಕೆಲವರ ಬ್ಯಾಕ್ ಗ್ರೌಂಡು ಅಂದ್ರೆ ಶ್ರೀಮಂತ ಕುಟುಂಬದ ಹಿನ್ನೆಲೆಯಿಂದ ಬಂದವರು ಯಾಕೆ ಭಯೋತ್ಪಾದಕರಾದರು ಈ ಸಾಫ್ಟ್ವೇರ್ ಯಾವುದು ಈ ಭಯೋತ್ಪಾದಕರನ್ನು ತಯಾರು ಮಾಡುವ ಸಾಫ್ಟ್ವೇರ್ ಯಾವುದು ಇಲ್ಲಿ ರಿಲಿಜಿಯಸ್ ಪ್ರಾಕ್ಟಿಸಿಗೆ ಭಾರತದಲ್ಲಿರುವಷ್ಟು ಸ್ವಾತಂತ್ರ್ಯ ಇನ್ನೆಲ್ಲೂ ಇಲ್ಲ ಗಣೇಶನ್ ಮೆರವಣಿಗೆ ಆದ್ರೂ ಆತಂಕದಲ್ಲಿ ನಡಿಬೇಕಾಗತ್ತೆ ಇಲ್ಲಿ ಈದ್ ಮಿಲಾದ್ ಯಾವತ್ತೂ ಆತಂಕದಲ್ಲಿ ನಡೆದಿಲ್ಲ ಆದ್ರೂ ಬಾಂಬ್ ಅಂತ ಅಂತವ್ರಿಗೆ ಹೆಂಗ ಅನ್ಸುತ್ತೆ ಒಬ್ಬರ ಮೌಲ್ಯ ಹೇಳಿಕೆ ನಾನ್ ನೆನ್ನೆ ಗಮನಿಸ್ತೇನೆ ಅಮಾಯಕರನ್ನ ಕೊಲ್ಲೋದನ್ನ ಇಸ್ಲಾಂ ಒಪ್ಪೋದಿಲ್ಲ ಹೀಗೆ ಕೊಲ್ಲುವವರು ನಿಜವಾದ ಮುಸಲ್ಮಾನ್ರೇ ಅಲ್ಲ ಅವ್ರು ಹೇಳಿದ್ದೇ ನಿಜ ಆಗಿದ್ರೆ ಇವರೆಲ್ಲರೂ ಭಯೋತ್ಪಾದನೆ ಮಾಡ್ತಿರೋದೇ ಇಸ್ಲಾಂ ವಿಸ್ತರಿಸೋದಿಕ್ಕೆ ಯಾವ ಇಸ್ಲಾಂ ಸತ್ಯ ಈ ಸಾಫ್ಟ್ವೇರ್ ಎಲ್ಲಿವರೆಗೂ ಮಾನವೀಯತೆಯನ್ನ ಅಳವಡಿಸ್ಕೊಳ್ಳೋದಿಲ್ವೋ ಈ ಸಾಫ್ಟ್ವೇರ್ ಎಲ್ಲಿವರೆಗೂ ಸರ್ವಧರ್ವ ಸಮಭಾವವನ್ನು ಎತ್ತಿ ಹಿಡಿಯೋದಿಲ್ವೋ ಈ ಸಾಫ್ಟ್ವೇರ್ ಎಲ್ಲಿವರೆಗೂ ಹಲಾಲ್ ಮತ್ತು ಹರಾಮ್ ಹೆಸರಿನಲ್ಲಿ ಸಮಾಜವನ್ನು ವಿಭಜಿಸೋದಿಲ್ವೋ ಅಲ್ಲಿಯವರೆಗೂ ಮೊಹಮ್ಮದ್ ಮುಜಾಹಿಲ್ ತರದವರು ಯಾಸಿನ್ ಮಲ್ಲಿಕ್ ತರದವರು ಕಸಪ್ ತರದವರು ಯಾಸಿನ್ ಭಟ್ಕಳ್ ತರದವ್ರು ಹುಡ್ತಾನೆ ಇರ್ತಾರೆ ಅವರೆಲ್ಲ ಹಾರ್ಡ್ವೇರ್ಗಳು ಆದ್ರೆ ಪ್ರಚೋದಿಸುವ ಸಾಫ್ಟ್ವೇರು ಇಂಥವ್ರನ್ನ ತಯಾರು ಮಾಡ್ತಾನೆ ಇರುತ್ತೆ ಇದಕ್ಕೆ ಸಮಾಜ ಮತ್ತು ರಾಷ್ಟ್ರ ಇದನ್ನ ಇರುವ ರೀತಿಯಲ್ಲೇ ಎದುರಿಸದೆ ಇದ್ರೆ ಸಾಮಾಜಿಕ ಒತ್ತಡಗಳ ನಿರ್ಮಾಣ ಆಗದೆ ಇದ್ರೆ ಗಳನ್ನು ಬಡಿಯೋದ್ರಿಂದ ತಾತ್ಕಾಲಿಕ ಶಮನ ಆಗತ್ತೆ ಸಾಫ್ಟ್ವೇರ್ ರಿಪೇರಿ ಆದ್ರೆ ಮಾತ್ರ ಹಾರ್ಡ್ವೇರ್ ಗಳು ಪ್ರೊಡಕ್ಷನ್ ನಿಲ್ಲುತ್ತೆ ಆ ಸಾಫ್ಟ್ವೇರ್ ರಿಪೇರಿ ಆಗಬೇಕು ಅಂದ್ರೆ ಇದನ್ನ ಐಸೋಲೇಟೆಡ್ ಇನ್ಸಿಡೆಂಟ್ ಆಗಿ ನೋಡಬಾರ್ದು ಯಾಕೆಂದ್ರೆ ದೇಶದಲ್ಲಿ ನಡೆದ ಸಾವಿರಾರು ದಂಗೆಗಳ ಹಿಂದೆ ಇರೋದು ಒಂದೇ ಸಿದ್ಧಾಂತ ಹಾಗಾಗಿ ಯಾವುದೋ ಒಬ್ಬ ಮಹಮ್ಮದ್ದು ಮುಜಾಮಿಲ್ ಮಾಡಿರೋ ಘಟನೆ ಅಂತಲೋ ಅಂತ ನೋಡ್ದಲೇನೆ ಇದ್ರ ಹಿಂದುಗಡೆ ಇರುವಂತ ಸಿದ್ಧಾಂತವನ್ನ ಸಾರ್ವಜನಿಕ ವಿಮರ್ಶೆಗೆ ಯಾಕೆ ಅವರೆಲ್ಲ ಭಯೋತ್ಪಾದಕರಾಗ್ತಿದ್ದಾರೆ ಬಡತನ ಅಲ್ಲ ಕಾರಣ ಶಿಕ್ಷಣ ಅಲ್ಲ ಕಾರಣ ಜೀವ ಉಳಿಸ್ಬೇಕು ಉಳಿಸು ಅಂತ ಉಳಿಸುವ ಶಿಕ್ಷಣ ಅವ್ರಿಗೆ ಕೊಟ್ಟಿದೆ ಆದ್ರೆ ಜೀವ ತೆಗೆಯುವಂತ ಸಾಫ್ಟ್ವೇರ್ ಅವ್ರನ್ನ ಹ್ಯಾಕ್ ಮಾಡಿದೆ ಅವ್ರನ್ನ ಜೀವ ತೆಗೆಯೋದಕ್ಕೆ ಪ್ರಚೋದಿಸಿದಂತ ಸಾಫ್ಟ್ವೇರ್ ಅದನ್ನ ಡೆಸ್ಟ್ರಾಯ್ ಮಾಡದೆ ಇದ್ರೆ ಇಂಥವ್ರು ಇವನು ಬಿಡ್ತಾನೆ ಇನ್ನೊಬ್ಬ ಶುರುವಾಗ್ತಾನೆ ಇನ್ ಕೆಲವು ಕಾಲ ಬಿಟ್ಟ ಮೇಲೆ ಇನ್ನೊಂದ್ ರೀತಿ ಶುರುವಾಗತ್ತೆ ಇದು ನನಗನ್ಸುತ್ತೆ ವಿಮರ್ಶೆ ಸಾರ್ವಜನಿಕ ವಿಮರ್ಶೆ ಆಗಬೇಕು ಮತ್ತು ಸಾಮಾಜಿಕವಾಗಿ ರಾಜಕೀಯವಾಗಿ ಇಡೀ ದೇಶ ಒಂದಾಗಿ ಎದುರಿಸ್ಬೇಕು ಇಲ್ಲಿ ಲಾಭ ನಷ್ಟದ ಲೆಕ್ಕಾಚಾರ ಹಾಕ್ಬಾರ್ದು ಕಾಂಗ್ರೆಸ್ಗೆ ಯಾಕೆ ಬಾಂಬ್ ಸ್ಫೋಟ ಕಾಂಗ್ರೆಸ್ನವರು ಸತ್ತಿರಬಹುದು ಬಿಜೆಪಿಯವರು ಸತ್ತಿರಬಹುದು ಭಾರತದವರು ಸತ್ತಿದ್ದಾರೆ ಅಂದ್ರೆ ಇದೊಂದು ಇದೊಂದು ಕರಪ್ಟ್ ಮೈಂಡ್ಸೆಟ್ ಇದು ಕರಪ್ಟ್ ಮೈಂಡ್ಸೆಟ್ನವರು ತನ್ನೊಳೆ ಒಳಗೆ ಇರುವ ಹುಳವನ್ನು ಬೇರೆಯವರ ತಲೆ ಒಳಗೆ ಬಿಡೋ ಪ್ರಯತ್ನ ಮಾಡ್ತಾರ ಅವ್ರ ತಲೆ ಒಳಗೆ ಹುಳ ಇದೆ ಈ ಕರಪ್ಟ್ ಮೈಂಡ್ಸೆಟ್ ನ ಹುಳ ಅವ್ರ ತಲೆ ಒಳಗಿದೆ ಈ ಬಾಂಬ್ ಸ್ಫೋಟ ಆಯ್ತಪ್ಪ ಅವನಿಗೆ ಅವನ್ ಕೇಳ್ಬೇಕು ಅವನ್ನ ಉಗ್ರ ಬಿಜೆಪಿಗಂತೂ ಹತ್ರ ಇಲ್ಲ ಆ ಉಗ್ರವಾದಿಗಳು ಯಾರು ಬೇಕು ನಮ್ಮನ್ನ ಹಬ್ಬಕ್ಕೂ ಕಡಿಯಲ್ಲ ಬಿರಿಯಾನಿನೂ ಕೊಡಲ್ಲ ಬಿರಿಯಾನಿ ಕೊಡೋದು ಸಿದ್ದರಾಮಯ್ಯನವರಿಗೆ ಹಬ್ಬಕ್ಕೆ ಕಡಿಯೋದು ಕಾಂಗ್ರೆಸ್ನವ್ರನ್ನ ಕೇಳಿ ನೀವು ಯಾಕಪ್ಪ ಎಲೆಕ್ಷನ್ ಟೈಮಲ್ಲಿ ಇಡ್ತೀಯಾ ಎಲೆಕ್ಷನ್ ಗೆ ನಂತರ ಇಟ್ರೆ ಅಂತನಾ ಇವ್ರದ್ದು ಉದ್ದೇಶ ಎಲೆಕ್ಷನ್ ಆದ್ಮೇಲೆ ಇಡಬೇಕಿತ್ತು ನೀನು ಅಂತ ಕೇಳಿ ಯಾರು ಬೇಡ ಅಂತಾರೆ ಅಂದ್ರೆ ತಮ್ಮ ಒಳಗಿರುವಂತ ಹುಳವನ್ನ ಬೇರೆಯವ್ರ ತಳೆಯೊಳಗೆ ಬಿಟ್ಟು ಅನುಮಾನ ಸೃಷ್ಟಿ ಮಾಡುವಂತ ಅನುಮಾನ ಸೃಷ್ಟಿ ಮಾಡುವ ಭಯೋತ್ಪಾದಕರು ಅವರು ಬಾಂಬಿಡೋ ಭಯೋತ್ಪಾದಕರು ಇವರು ತನಿಖೆಯ ದಿಕ್ಕು ತಪ್ಪಿಸೋದಕ್ಕೆ ಅನುಮಾನ ಸೃಷ್ಟಿ ಮಾಡುವಂತ ಭಯೋತ್ಪಾದಕರು ಆ ಜಾಲದೊಳಗೆ ಇವರೆಲ್ಲರೂ ಇದ್ದಾರೆ ಹಂಗಾಗಿ ಅವರಿಗೆ ಚೆನ್ನಾಗಿ ಗೊತ್ತಿರುತ್ತೆ ಯಾಕೆಂದ್ರೆ ಚಪ್ಪಾಳೆ ಹೊಡೆಸ್ಕೊಳ್ಳೋರು ನೀವೇ ಅಲ್ವಾ ನೀವೇ ಹೇಳಬೇಕು ಅನುಷ್ಠಾನ ಮಾಡೋದು ಮಾಸ ನಮ್ಮ ನೀವಿ ಈ ಕಾಫಿ ಯಾರ್ ಕೊಡ್ಸ್ತಿದಾ ಮಿಚೆ ಕೊಡ್ಸ್ತಿದಾ ಭಾರತ ಜನರಿಗೆ ಒಣ ಮನವಂತು ಬಿಜಪೀ ಟೀಮ್ ಅಲ್ಲಿ ತುಂಬಾ ಸಕ್ಕಿಕ್ಕೆ ಬರ್ತೀವಿ ಯಾವ್ದ್ರು ಬಗ್ಗೆ ಚಾಲ್ತಿ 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 ಸರ್ವಾಧಿಕಾರಿ ಮಾನಸಿಕತೆ ಶ್ರೀಮತಿ ಇಂದಿರಾ ಗಾಂಧಿ ಅವರು ತುರ್ತು ಪರಿಸ್ಥಿತಿನಲ್ಲಿ ಅಂಥದ್ದೇ ಪ್ರಯೋಗ ಮಾಡಿದ್ರಂತೆ ಆ ಮಾನಸಿಕತೆ ಮತ್ತು ಅಸಭ್ಯ ನಡವಳಿಕೆ ಸಭ್ಯತೆ ಇಲ್ದಿರೋ ನಡವಳಿಕೆ ಅವರೇ ಆ ಕೆಲಸ ಮಾಡಿಬಿಡ್ಲಿ ನಿನ್ನೆ ಎಕ್ಸಿಟ್ ಪೋಲ್ಗಳಲ್ಲಿ ಎನ್ ಡಿ ಎ ಮತ್ತ ಗೆಲ್ಲುತ್ತೆ ಅನ್ನುವಂತ ವಿಶ್ವಾಸವನ್ನ ಅವರು ವ್ಯಕ್ತಪಡಿಸಿದಾವೆ ನಮಗೂ ವಿಶ್ವಾಸ ಇದೆ ನಮಗೆ ನಮ್ಮ ನಾಯಕತ್ವದ ಮೇಲೆ ನಮ್ಮ ಸಿದ್ಧಾಂತದ ಮೇಲೆ ನಮ್ಮ ಆಡಳಿತದ ಮೇಲೆ ವಿಶ್ವಾಸ ಇದೆ ಬಿಹಾರ ಜನ ಲಲ್ಲು ಪ್ರಸಾದ್ ಯಾದವ್ರ ಗುಂಡಾರಾಜ್ಯವನ್ನ ಅನುಭವಿಸಿದ್ರು ಭ್ರಷ್ಟಾಚಾರದ ಚರಮ ಸೀಮೆಯ ಅನುಭವ ದೇಶಕ್ಕೆ ಆಗಿತ್ತು ರೈಲ್ವೆನಲ್ಲಿ ಉದ್ಯೋಗ ಕೊಡಿಸೋದಕ್ಕೆ ಜಮೀನು ಬರ್ಸ್ಕೊಂಡು ಉದಾಹರಣೆ ಇನ್ನೆಲ್ಲಾರು ಇದೆಯನ್ರಿ ದನ ತಿನ್ನುವ ಮೇವ್ನಲ್ಲಿ ಮೇಯ್ದು ಉದಾಹರಣೆ ಬಿಹಾರದ್ದೇ ಅಲ್ವಾ ಈ ಎಲ್ಲ ಕೈ ಅನುಭವ ಬಿಹಾರದ ಜನ ಮರ್ತಿಲ್ಲ ಮತ್ತೆ ಸುಶಾಸನಕ್ಕೆ ನಿತೀಶ್ ಕುಮಾರ್ ಅವರು ಹೆಸರಾಗಿದ್ರು ಸರಳತೆಗೆ ಹೆಸರಾಗಿದ್ರು ಸಾಮಾಜಿಕ ನ್ಯಾಯ ಅನ್ನೋದು ಕಟ್ಟಕಡೆಯ ಮನುಷ್ಯನಿಗೆ ತಲುಪಬೇಕು ಅಂತ ಹೇಳಿ ಎನ್ ಡಿ ಎ ತನ್ನ ಆಡಳಿತದಲ್ಲಿ ಕೆಲಸ ಮಾಡಿದೆ ಇದ್ರೆಲ್ಲದರ ಆಧಾರದಲ್ಲಿ ಬಿಜೆಪಿ ಗೆಲ್ಲುತ್ತೆ ಎನ್ ಡಿ ಎ ಗೆಲ್ಲುತ್ತೆ ಇನ್ನು ಅವ್ರು ರೆಡಿಮೇಡ್ ಇಟ್ಕೊಂಡಿರ್ಬೇಕು ಈ ವೋಟರ್ ಲಿಸ್ಟ್ ಎಸ್ ಐ ಆರ್ ಮಾಡಿ ವೋಟರ್ ಲಿಸ್ಟ್ ಸ್ಕೂಟಿ ಮಾಡಿಬಿಟ್ಟಿದೆ ಅದ್ರ ಮೇಲೂ ಆರೋಪ ಹೊರಸಕ್ಕಾಗಲ್ಲ ಇನ್ ಯಾವ್ದಾದ್ರು ಹೊಸ ಆರೋಪ ಮಾಡೋದಕ್ಕೆ ತಯಾರಾಗಿರ್ಬೇಕು ಯಾಕೆಂದ್ರೆ ಇವರಿಗೆ ಅವ್ರಿಗೆ ಮಾತ್ರ ಪ್ರಜಾಪ್ರಭುತ್ವದ ಗೆಲುವು ಕಾಂಗ್ರೆಸ್ನವ್ರಿಗೆದ್ರೆ ಕಾಂಗ್ರೆಸ್ ಸೋತ್ರೆ ಅದು ಪ್ರಜಾಪ್ರಭುತ್ವದ ಗೆಲುವು ಅಂತ ಅವರು ಪರಿಭಾವಿಸೋದಿಲ್ಲ ಈಗ ಅವರೆಲ್ಲ ಈಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೆಲ್ತಪ್ಪ ಅವಾಗೆಲ್ಲ ಇ ವಿ ಎಂ ಸರಿ ಇತ್ತು ಅವ್ರು ಸೋತ್ರ ಮಾತ್ರ ಇ ವಿ ಎಂ ಸರಿ ಇರಲ್ಲ ಅವಾಗೆಲ್ಲ ಚುನಾವಣಾ ಆಯೋಗ ಪಾರದರ್ಶಕವಾಗಿದೆ ಪ್ರಾಮಾಣಿಕವಾಗಿದೆ ಇವ್ರ ಗೆದ್ರೆ ಇವರು ಸೋತಾಗ ಮಾತ್ರ ಅದು ಚುನಾವಣಾ ಆಯೋಗ ಬಿಜೆಪಿ ಕೈಗೊಂಬೆ ಬಿಜೆಪಿ ಕೈಗೊಂಬೆ ಆಗಿದ್ರೆ ಇವ್ರೆಲ್ ಗೆಲ್ತಿದ್ರು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಯಾಗಿ ಪ್ರಿಯಾಂಕ್ ಖರ್ಗೆ ಅವರು ಸಚಿವರಾಗಿ ಇವರೆಲ್ಲ ಕೆಲಸ ಮಾಡಕ್ ಆಗ್ತಿತ್ತ ಕೈಗೊಂಬೆ ಆಗಿದ್ರೆ ನಾವೆಲ್ಲ ಸೋಲ್ತಿದ್ವಾ ಕೈಗೊಂಬೆ ಆಗಿದ್ರೆ ಅಂದ್ರೆ ಸಂವಿಧಾನವನ್ನು ಒಪ್ಪದೇ ಇರುವಂತ ಮಾನಸಿಕತೆ ಸರ್ವಾಧಿಕಾರಿ ಮಾನಸಿಕತೆ ಸಾಂವಿಧಾನಿಕ ಸಂಸ್ಥೆಗಳನ್ನೆಲ್ಲ ಅನುಮಾನದಲ್ಲಿ ನೋಡ್ತವೆ ಅನುಮಾನ ಹುಟ್ಟಾಕೋದು ಆ ಅದು ಕಾಂಗ್ರೆಸ್ ಮತ್ತು ಎಡಪಂಥೀಯರು ಯಾವಾಗ ಜಾಯಿಂಟ್ ಆದ್ರೂ ಅವಾಗಿಂದಲೇ ಶುರುವಾಯ್ತಿದ್ರು ಎಲ್ರ ಬಗ್ಗೆ ಅನುಮಾನ ಉಂಟು ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ